ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಎಲ್ಲ ವೀಡಿಯೋಗಳಿಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ತೋರಿಸಿಕೊಟ್ಟಿರೋದು ಯಾವ ದೇವಸ್ಥಾನಪ್ಪ ಅಂದರೆ ಏಕಾಂಬರೇಶ್ವರ ಟೆಂಪಲ್ಲು. ಈ ಏಕಾಂಬರೇಶ್ವರ ಟೆಂಪಲ್ ಬೆಂಗಳೂರಿಂದ ಇನ್ನೂರ ಐವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲಪ್ಪ ಇದೆ ಅಂದರೆ ಕಂಚಿಪುರಮಲ್ಲಿದೆ. ಈ ಏಕಾಂಬರೇಶ್ವರ ಟೆಂಪಲ್ ಬಗ್ಗೆ ಇತಿಹಾಸ ತಿಳ್ಕೊಳ್ಳೋಕೆ ಹೋದರೆ ಇದನ್ನ ಸ್ಟಾರ್ಟಿಂಗ್ ಕಟ್ಟಕ್ಕೆ ಶುರು ಮಾಡಿದ್ದು ಪಲ್ಲವರ ರಾಜರು. ಅದಾದಮೇಲೆ ಅದನ್ನ ಒಂದು ಸ್ವಲ್ಪ ರೀಬಿಲ್ಡ್ ಮಾಡಿದ್ದು ಯಾರಪ್ಪ ಅಂದರೆ ಚೋಳರು. ಒಂಬತ್ತನೇ ಶತಮಾನದಲ್ಲಿ ಅವರು ಒಂದು ಸ್ವಲ್ಪ ಅದನ್ನ ದೊಡ್ಡದಾಗಿ ಎಕ್ಸ್ಪ್ಯಾಂಡ್ ಮಾಡಿದ್ರು. ಅದಾದಮೇಲೆ ಬಂದಿದ್ದು ಯಾರು ಅಂದರೆ ಇನ್ನೊಂದು ಸ್ವಲ್ಪ ಕಟ್ಟಿದ್ದು ಆದಿಶಂಕರಾಚಾರ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರ ರಾಜರು ಬಂದು ಅದನ್ನ ಗೋಪುರಗಳಾಗಲಿ ಅಥವಾ ಕಂಬಗಳಲ್ಲಿ ನಿಲ್ಲಿಸಿ ಅವರು ತುಂಬ ಅದನ್ನ ದೊಡ್ಡ ಎಕ್ಸ್ಪ್ಯಾಂಡ್ ಮಾಡಿದ್ರು. ಈ ದೇವಸ್ಥಾನ ಇಪ್ಪತ್ತೈದು ಎಕರೆಲಿ ಇಪ್ಪತ್ತೈದು ಎಕರೆಲಿದೆ. ಅದನ್ನ ನೀವು ಅದರಲ್ಲಿ ಇನ್ಕ್ಲೂಡಿಂಗ್ ದೇವಸ್ಥಾನ, ಅದ್ರ ಮಂಟಪಗಳು ಹಾಗೂ ಮುಂದ್ಗಡೆ ಇರೋ ಜಾಗ ಹಾಗೂ ಅದ್ರ ಜೊತೆ ಕೊಳ ಇದೆ. ಸೊ ಇದೆಲ್ಲ ಸೇರಿ ಒಂದು ಇಪ್ಪತ್ತೈದು ಎಕರೆಲಿ ಜ ದೇವಸ್ಥಾನ ಇದೆ. ಇದರಲ್ಲಿ ಒಂದು ಒಂದು ಸಾವಿರ ಪಿಲ್ಲರ್ಗಳನ್ನ ನಿಲ್ಲಿಸಿದ್ದಾರೆ. ಸೊ ಒಂದು ಸಾವಿರ ಕಂಬಗಳನ್ನ ನೀವು ನೋಡ್ಬೋದು ದೇವಸ್ಥಾನದ ಒಳಗಡೆ. ಅದ್ರ ಜೊತೆಗೆ ಆ ಕಂಬಗಳ ನಡುವೆ ಆ, ಶಿವಲಿಂಗಗಳನ್ನ ಮೂರ್ತಿಗಳನ್ನ ಇಡ್ತಾ ಹೋಗಿದ್ದಾರೆ. ನೂರ ಒಂದು ಸಾವಿರದ ಎಂಟು ಒಂದು ಸಾವಿರದ ಎಂಟು ಶಿವಲಿಂಗಗಳು ಕೂಡ ಇದೆ. ಹಾಗೆ ಮೇನ್ ದೇವರು ಇರೋ ಬಂದಿರೋದು ಕೂಡ ಏಕಾಂಬರೇಶ್ವರ, ಅದು ಕೂಡ ಶಿವಲಿಂಗನೇ ಆಗಿದೆ. ಸೊ ಹೀಗಾಗಿ ಈ ದೇವಸ್ಥಾನಗಳೊಂದು ವಿಶೇಷತೆಯಿಂದ ಕೂಡಿದೆ. ಇದು ಈ ದೇವಸ್ಥಾನದಲ್ಲಿ ಇನ್ನೊಂದು ದೊಡ್ಡ ವಿಶೇಷತೆ ಏನಪ್ಪಾ ಅಂದ್ರೆ, ತಾಯಿ ಕಂಚಿ ಏನಿದ್ದಾರೆ, ಕಂಚಿ ಕಾಮಾಕ್ಷಿ ದೇವ್ ದೇವರು, ಅವರು ದೇವ ಶಿವನ ಮದುವೆ ಆಗಿದ್ದು ಪ್ಲೇಸ್ ಅಂತ ಹೇಳ್ತಾರೆ ಇದನ್ನ. ಅವ್ರು ಎಲ್ಲಿ ಮದುವೆ ಆದ್ರು ಅಂತ ಅಂದ್ರೆ ಒಂದು ಮಾವಿನ ಮರದ ಕೆಳಗಡೆ ಮದುವೆ ಆದ್ರು. ಆ ಮಾವಿನ ಮರಗಳು ಮದ್ ಆ ಮಾವಿನ ಮರ ಏನಿದೆ ಅದು ಇನ್ನೂ ದೇವಸ್ಥಾನದ ಒಳಗಡೆನೇ ಇದೆ. ಆ ಮಾವಿನ ಮರ ಅದಕ್ಕೆ ಮೂರ್ ಸಾವಿರದ ಐನೂರು ವರ್ಷದ ಹಳೆ ಮರ ಅಂತ ಹೇಳ್ತಾರೆ. ಸೊ ಆ ಮರದಲ್ಲಿ ನಾಲ್ಕು ಬ್ರಾಂಚ್ಗಳಿದೆ ಅಂತೆ. ಆ ನಾಲ್ಕು ಬ್ರಾಂಚ್ಗಳಲ್ಲಿ ಹೆಂಗೆ ಅಂದ್ರೆ, ಒಂದು ಬ್ರಾಂಚಲ್ಲಿ ಬಂದಿದ್ದು ಹಣ್ಣು ಇನ್ನೊಂದು ಬ್ರಾಂಚಲ್ಲಿ ಹಣ್ಣು ಟೇಸ್ಟ್ ಡಿಫ್ರೆಂಟ್ ಇರುತ್ತಂತೆ. ಸೊ ನಾಲ್ಕು ಥರದ ಹಣ್ಣು ಬಿಡುತ್ತೆ ಇದರಲ್ಲಿ ಅಂತ ಹೇಳ್ತಾರೆ ಮಾವಿನ ಹಣ್ಣು. ಅದ್ರ ಜೊತೆಗೆ ಇನ್ನೊಂದು ಪೌರಾಣಿಕ ಇತಿಹಾಸ ಏನ್ ಹೇಳ್ತಾರೆ ಅಂದ್ರೆ, ನಾಲ್ಕು ಹಣ್ಣುಗಳು ಏನ್ ಸಂಕೇತ ಇಂಡಿಕೇಟ್ ಮಾಡ್ತೀರಾ ಅಂದ್ರೆ ನಮ್ಮ ನಾಲ್ಕು ವೇದಗಳನ್ನ ಅದು ಇಂಡಿಕೇಟ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಒಂದೊಂದು ಒಂದು ವಿಶೇಷವಾದ ಮರ ಅಂತಲೇ ಹೇಳ್ಬೋದು. ಈ ಎಂಟೈರ್ ಜಾಗ ಆಗ್ಲಿ ಅಥವಾ ಈ ದೇವಸ್ಥಾನ ಆಗ್ಲಿ ಏನು ಸಿಂಬಲೈಸ್ ಮಾಡ್ತಾ ಇದೆ ಅಂತಂದ್ರೆ, ಈ ಪಂಚಭೂತಗಳಲ್ಲಿ ಒಂದಾದ ಪೃಥ್ವಿ, ಆ ಪೃಥ್ವಿನ ಸಿಂಬಲೈಸ್ ಮಾಡ್ತಾ ಇದೆ ಅಂತ ಆ, ಇಲ್ಲಿನ ಪೌರಾಣಿಕ ಕಥೆಗಳೆಲ್ಲ ಹೇಳ್ತಾ ಹೋಗುತ್ತೆ. ಸೊ ದೇವಸ್ಥಾನ ಅಂತೂ ತುಂಬಾನೇ ಚೆನ್ನಾಗಿದೆ. ಒಳಗಡೆ ಒಂದು ಮ್ಯೂಸಿಕಲ್ ಪಿಲ್ಲರ್ ಕೂಡ, ಸ್ಟೋನ್ ಅಂದ್ರೆ ಕಂಬಗಳ ಕೂಡ ಇದೆ. ಸೊ ಹಾಗಾಗಿ ಅದನ್ನು ಕೂಡ ನೀವು ನೋಡ್ಬೋದು.
ಇನ್ನು ಈ ದೇವಸ್ಥಾನಕ್ಕೆ ನೀವು ಹೇಗೆ ಹೋಗಬೇಕು ಹಾಗೂ ಟೈಮಿಂಗ್ಸ್ ಎಲ್ಲ ಹೇಳಿದ್ರೆ, ನೀವು ಬಸ್ಸುಗಳು ಕೂಡ ಇದೆ ಬೆಂಗಳೂರಿಂದ ಡೈರೆಕ್ಟು, ಹಾಗೂ ಇಲ್ಲಾಂದರೆ ನಿಮಗೆ ಟ್ರೈನಲ್ಲಿ ಕೂಡ ಮೂಲಕ ಹೋಗ್ಬೋದು. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಇದ್ದರೆ, ಇದು ಬೆಳಗಿನ ಜಾವ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಇರುತ್ತೆ. ಆಮೇಲೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ಇರುತ್ತೆ. ಬಟ್ ರಾತ್ರಿ ಎಂಟೂವರೆವರೆಗೂ ಅಂತ ಹೇಳ್ತಾರೆ, ದೇವಸ್ಥಾನ ಮಾತ್ರ ಓಪನ್ ಇರುತ್ತೆ. ಬಟ್ ನೀವು ಶಿವನೆಲ್ಲ ನೋಡಬೇಕು ಅಂದರೆ ಏಳು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ ಬಾಗಿಲನ್ನ. ಹಾಗಾಗಿ ನೀವು ಅದಕ್ಕೂ ಮುಂಚೆನೇ ಹೋಗಿ ದೇವಸ್ಥಾನದಲ್ಲಿ ನೋಡಬೇಕು. ಇಲ್ಲ ಬೆಳಗ್ಗೆ ಟೈಮ್ ಅಂದರೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಏನೂ ತೊಂದರೆ ಇಲ್ಲ. ಎಕ್ಸೆಪ್ಟ್ ಪೂಜೆ ಮಾಡಲಿಕ್ಕೆ ಅಂತ ಒಂದು ಸ್ವಲ್ಪ ಹೊತ್ತು ಬಾಗಿಲು ಒಂದು ಸ್ವಲ್ಪ ಕ್ಲೋಸ್, ಬಾಗಿಲು ಕ್ಲೋಸ್ ಮಾಡಲ್ಲ, ಒಂದು ಕರ್ಟನ್ ಬಿಟ್ಟಿರ್ತಾರೆ. ಸೊ ಅದನ್ನು ಬಿಟ್ಟರೆ ಇನ್ನು ಮಿಕ್ಕದ ಹೊರತಾಗಿ ನೀವೆಲ್ಲ ನೋಡ್ಬೋದು. ಆದರೆ ಮಧ್ಯಾಹ್ನದ ಟೈಮಲ್ಲಿ ನಿಮಗೆ ಫ್ರೀ ಇರುತ್ತೆ, ದೇವಸ್ಥಾನ ಬಾಗಿಲು ಹಾಕಿರ್ತಾರೆ. ಸೊ ಆ ಫ್ರೀ ಟೈಮಲ್ಲಿ ನೀವು ಹೋಗಿ ಅಲ್ಲಿ ಶಾಪಿಂಗ್ ಎಲ್ಲ ಮಾಡ್ಬೋದು. ಯಾಕೆ ನಾನು ಕಂಚಿ ಅಂದಮೇಲೆ ನಿಮಗೆ ಫೇಮಸ್ಸೇ ಸೀರೆಗಳು ಅಲ್ಲಿ. ಸೊ ನೀವು ಸೀರೆಗಳನ್ನೆಲ್ಲ ಹೋಗಿ ಅಥವಾ ಪರ್ಚೇಸ್ ಮಾಡ್ಬೋದು. ಬೆಳಗ್ಗೆ ನೀವು ಕಾಂಚೀಪುರಂ ದೇವಸ್ಥಾನ ಮತ್ತು ಏಕಾಂಬರಂ ದೇವಸ್ಥಾನ, ಕಂಚಿ ಕಾಮಾಕ್ಷಿ ದೇವಸ್ಥಾನ ಹಾಗೂ ಏಕಾಂಬರ ದೇವಸ್ಥಾನ ನೋಡ್ಕೋಬೋದು. ಹಾಗೂ ಸಂಜೆ ಮೇಲೆ ನೀವು ಲಿಸರ್ ಟೆಂಪಲ್ಗೆ ಹೋದ್ರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ಅದು ನೋಡ್ಕೋಬೋದು. ಈ ಮಿಡಲಲ್ಲಿ ಏನು ಎಲ್ಲ ದೇವಸ್ಥಾನ ಆಲ್ಮೋಸ್ಟ್ ತಮಿಳ್ನಾಡಲ್ಲಿ ಹಂಗೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಅಥವಾ ಐದು ಗಂಟೆಯಿಂದ ಮಧ್ಯಾಹ್ನ ಎರಡು ಹನ್ನೆರಡು ಗಂಟೆವರೆಗೂ ಇರುತ್ತೆ. ಹಾಗೂ ಸಂಜೆ ನಾಲ್ಕು ಗಂಟೆ ಅಥವಾ ಐದು ಗಂಟೆಯಿಂದ ರಾತ್ರಿ ಎಂಟು ಎಂಟು ಒಂಬತ್ತು ಗಂಟೆವರೆಗೂ ಈ ಥರನೇ ಇರುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ನಿಮಗೆ ಗ್ಯಾಪ್ ಇರುತ್ತೆ. ಸೊ ಆ ಮಧ್ಯಾಹ್ನದಲ್ಲಿ ನೀವು ಶಾಪಿಂಗ್ ಆ ಥರದ್ದೆಲ್ಲ ಮಾಡ್ಕೊಬೋದು. ಸೊ ಈ ರೀತಿಯಾಗಿ ಒಂದು ದಿನದಲ್ಲಿ ನೀವು ಈ ಎಂಟೈರ್ ಈ ದೇವಸ್ಥಾನಗಳನ್ನ ಮುಗಿಸ್ಕೊಂಡು ನಿಮ್ಮ ಕಾಂಚೀಪುರಂ ಟ್ರಿಪ್ನ ಮುಗಿಸ್ಕೊಂಡ್ ಬರ್ಬೋದು. ಸೊ ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thanks for watching.